ಲಕ್ಷಾಂತರ ದುಡಿಯುವಂತಹ ವ್ಯಕ್ತಿ ತಾನು ದುಡಿದದ್ದೆಲ್ಲವನ್ನೂ ಸರ್ಕಾರಕ್ಕೆ ಕಟ್ಟಿ ಬಿಡುಗಾಸನ್ನಷ್ಟೇ ಆತ ತೆರಿಗೆಯನ್ನು ಕಟ್ಟಿದ ನಂತರ ಉಳಿತಿದ್ದು ಬಿಡಿಗಾಸೆ. ಡಾಕ್ಯುಮೆಂಟ್ಗಳನ್ನು ನೋಡ್ತಾ ಇದ್ದೀರಾ. ಇಂದಿರಾ ಗಾಂಧಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅವರೇ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದರು. ಅವರು ಮಂಡಿಸಿದ ಬಜೆಟ್ನ ಕಾಪಿ ಇದು. ಅದರ ಸ್ಲ್ಯಾಬ್ಗಳನ್ನು ವಿವರವಾಗಿ ಹೇಳ್ತೀನಿ ನಾನು. ಆ ಬಜೆಟ್ ಭಾಷಣದಲ್ಲಿ ಇಂದಿರಾ ಗಾಂಧಿ ಏನು ಹೇಳಿದರು? ಅವರು ಹೇಳಿದ್ದು, ಆಧುನಿಕ ಸಮಾಜದಲ್ಲಿ ಆದಾಯ ಮತ್ತು ಸಂಪತ್ತಿನ ಸಮಾನತೆಯನ್ನು ಸಾಧಿಸಬೇಕು ಅಂದರೆ ಅದಕ್ಕೆ ತೆರಿಗೆಯೇ ಸಾಧನ, ತೆರಿಗೆಯೇ ಇನ್ಸ್ಟ್ರುಮೆಂಟು, ಟ್ಯಾಕ್ಸನ್ನು ಹಾಕಲೇಬೇಕು, ಸಂಪತ್ತಿನ ಸಮಾನ ಹಂಚಿಕೆಯಾಗಬೇಕು. ಇವತ್ತು ರಾಹುಲ್ ಗಾಂಧಿ ಮಾತನಾಡ್ತಾ ಇದ್ದಾರಲ್ಲ, ಜಾತಿ ಗಣತಿಯಾಗಬೇಕು, ಸಂಪತ್ತಿನ ಸಮಾನ ಹಂಚಿಕೆಯಾಗಬೇಕು. ಅದು ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮಾಡಿದ ಭಾಷಣ ಇದು. ಆಧುನಿಕ ಸಮಾಜದಲ್ಲಿ ಆದಾಯ ಮತ್ತು ಸಂಪತ್ತಿನ ಸಮಾನತೆಯನ್ನು ಸಾಧಿಸೋದಕ್ಕೆ ತೆರಿಗೆಯೇ ಆದಾನ, ಟ್ಯಾಕ್ಸೇ ಇನ್ಸ್ಟ್ರುಮೆಂಟು. ಆದಾಯ ತೆರಿಗೆಯನ್ನು ಗಣನೀಯವಾಗಿ ಹೆಚ್ಚಿಸುವ ಮೂಲಕ ಈ ಉದ್ದೇಶ ಸಾಧಿಸಲು ನಾವು ಪ್ರಸ್ತಾಪನೆ ಮಾಡ್ತಾ ಇದ್ದೀವಿ ಈ ಬಜೆಟ್ನಲ್ಲಿ. ಸಂಪತ್ತಿನ ಸಮಾನ ಹಂಚಿಕೆಯ ಉದ್ದೇಶದಿಂದ ನಮ್ಮ ತೆರಿಗೆ, ನೇರ ತೆರಿಗೆ ವ್ಯವಸ್ಥೆಯಲ್ಲಿ, ಅಂದರೆ ಡೈರೆಕ್ಟ್ ಟ್ಯಾಕ್ಸ್ ವ್ಯವಸ್ಥೆಯಲ್ಲಿ ಆದಾಯ ತೆರಿಗೆಯ ದರವನ್ನು ಹೆಚ್ಚಿಸಲಾಗ್ತಾ ಇದೆ. ಈ ಮೂಲಕ ಯಾರು ಹೆಚ್ಚು ಗಳಿಸ್ತಾರೆ ಅವರಿಗೆ ಹೆಚ್ಚು ತೆರಿಗೆಯನ್ನು ವಿಧಿಸ್ತೀವಿ, ಆ ಮೂಲಕ ಸಂಪತ್ತಿನ ಸಮಾನ ಹಂಚಿಕೆ ಮಾಡ್ತೀವಿ ಅಂತ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಸಾವಿರದ ಒಂಬೈನೂರ ಎಪ್ಪತ್ತರ ಎಪ್ಪತ್ತರಲ್ಲಿ ಇಂದಿರಾ ಗಾಂಧಿ ಮಾಡಿದಂತಹ ಬಜೆಟ್ನ ಭಾಷಣ. ಹಾಗಿದ್ರೆ ಅವತ್ತು ಏನೆಲ್ಲ ಸ್ಲ್ಯಾಬ್ ಹಾಕಿದ್ರು? ಒಟ್ಟು ಹನ್ನೊಂದು ಸ್ಲ್ಯಾಬ್ಗಳನ್ನು ಮಾಡಲಾಗಿತ್ತು. ಯಾವ ಆದಾಯಕ್ಕೆ ಎಷ್ಟು ತೆರಿಗೆ ಅಂತ ಅದರೊಂದು ಡೀಟೇಲ್ಸ್ ತೋರಿಸ್ತೀನಿ. ಸಾವಿರದ ಒಂಬೈನೂರ ಎಪ್ಪತ್ತು ಮತ್ತು ಎಪ್ಪತ್ತೊಂದರ ಬಜೆಟ್ನಲ್ಲಿ ಇಂದಿರಾ ಗಾಂಧಿ ಅವರೇ ಫೈನಾನ್ಸ್ ಮಿನಿಸ್ಟ್ರು, ಅವರು ಹಾಕಿದ ಟ್ಯಾಕ್ಸ್ನ ವಿವರ ನಿಮ್ಮ ಸ್ಕ್ರೀನ್ ಮೇಲೆ. ಐದರಿಂದ ಹತ್ತು ಸಾವಿರದ ಆದಾಯಕ್ಕೆ ಹತ್ತು ಪರ್ಸೆಂಟು, ಹದಿನೈದರ ಹತ್ತರಿಂದ ಹದಿನೈದು ಸಾವಿರಕ್ಕೆ ಹದಿನೇಳು ಪರ್ಸೆಂಟು, ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕೆ ಇಪ್ಪತ್ತ್ಮೂರು ಪರ್ಸೆಂಟು, ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರಕ್ಕೆ ಮೂವತ್ತು ಪರ್ಸೆಂಟು, ಇಪ್ಪತ್ತೈದರಿಂದ ಮೂವತ್ತು ಸಾವಿರಕ್ಕೆ ನಲವತ್ತು ಪರ್ಸೆಂಟು. ಮೂವತ್ತರಿಂದ ನಲವತ್ತು ಸಾವಿರ ಯಾರಾದರೂ ದುಡಿತಾರೆ ಅಂದರೆ ಅವರು ಅರ್ಧದಷ್ಟು ಟ್ಯಾಕ್ಸ್, ಅಂದರೆ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್, ಅರ್ಧ ಬರೋದಿಲ್ಲ, ಸ್ಲ್ಯಾಬ್ ಪ್ರಕಾರ ಬಂದರೆ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕಿತ್ತು. ನಲವತ್ತರಿಂದ ಅರವತ್ತು ಸಾವಿರ ಅರವತ್ತು ಪರ್ಸೆಂಟು, ಅರವತ್ತರಿಂದ ಎಂಬತ್ತು ಸಾವಿರ ಎಪ್ಪತ್ತು ಪರ್ಸೆಂಟ್ ಟ್ಯಾಕ್ಸು, ಎಂಬತ್ತು ಸಾವಿರದಿಂದ ಒಂದು ಲಕ್ಷ ದುಡಿದ್ರೆ ಆ ವ್ಯಕ್ತಿ ಎಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಒಂದರಿಂದ ಎರಡು ಲಕ್ಷ ದುಡಿದ್ರೆ ಎಂಬತ್ತು ಪರ್ಸೆಂಟ್ ಟ್ಯಾಕ್ಸು, ಎರಡು ಲಕ್ಷಕ್ಕೂ ಅಧಿಕ ದುಡಿದ್ರೆ ಎಂಬತ್ತೈದು ಪರ್ಸೆಂಟ್ ಟ್ಯಾಕ್ಸನ್ನು ಕಟ್ಟಬೇಕಾಗಿತ್ತು. ಇದು ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೊಂದರ ಬಜೆಟ್ನಲ್ಲಿ ಘೋಷಿಸಿದಂತಹ ಟ್ಯಾಕ್ಸ್ನ ವಿವರ. ಇದರ ಜೊತೆಗೆ ಇದರ ಜೊತೆಗೆ ಹತ್ತು ಪರ್ಸೆಂಟ್ ಸರ್ಚಾರ್ಜ್ ಬೇರೆ ಇತ್ತು. ಎರಡು ಲಕ್ಷ ಆದ ನಂತರ ಹತ್ತು ಪರ್ಸೆಂಟ್ ಸರ್ಚಾರ್ಜ್.
ಹತ್ತು ಪರ್ಸೆಂಟ್ ಸರ್ಚಾರ್ಜ್ ಎಲ್ಲವೂ ಸೇರಿದರೆ ಎಷ್ಟಾಗುತ್ತೆ? ಎಂಬತ್ತೈದು ಪರ್ಸೆಂಟ್ ಟ್ಯಾಕ್ಸನ್ನು ಎರಡು ಲಕ್ಷಕ್ಕೂ ಅಧಿಕ ಆದಾಯ ಬಂದವರು ಕಟ್ಟಬೇಕಿತ್ತು, ಜೊತೆಗೆ ಹತ್ತು ಪರ್ಸೆಂಟ್ ಸರ್ಚಾರ್ಜ್. ಏನಿದು ಇಷ್ಟೊಂದು ಟ್ಯಾಕ್ಸು ಅಂತ ನೀವು ಅಂದ್ಕೊಳ್ಬಹುದು, ಬಟ್ ಅವತ್ತಿನ ದುಡ್ಡಿನ ಮೌಲ್ಯಕ್ಕೆ ಆಧಾರದ ಮೇಲೆ ಟ್ಯಾಕ್ಸನ್ನು ಮಾಡಲಾಗಿತ್ತು. ಉದಾಹರಣೆಗೆ ಇಪ್ಪತ್ತು ಸಾವಿರಕ್ಕೆ ಇಷ್ಟೊಂದು ಟ್ಯಾಕ್ಸ, ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕೆ ಇಪ್ಪತ್ತ್ಮೂರು ಪರ್ಸೆಂಟ್ ಟ್ಯಾಕ್ಸ ಅಂತ ನೀವು ಕೇಳಬಹುದು. ಅವತ್ತಿನ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಇಪ್ಪತ್ತು ಸಾವಿರಕ್ಕೆ ಇವತ್ತಿನ ನಲವತ್ತೈದು ಲಕ್ಷ ಬೆಲೆ ಬಾಳುತ್ತೆ. ಅಂದರೆ ಅಷ್ಟು ಮೌಲ್ಯ ಇವತ್ತಿಗಿದೆ. ಅವತ್ತಿನ ಐವತ್ತು ಸಾವಿರ ಅಂದರೆ ಇವತ್ತಿಗೆ ಬಹುತೇಕ ಒಂದು ಕೋಟಿಯ ಹತ್ರಕ್ಕೆ ಬರುತ್ತೆ. ಅಷ್ಟು ಆದಾಯ ಇವತ್ತಿನ ದುಡ್ಡಿನ ಮೌಲ್ಯದ ಪ್ರಕಾರ ಲೆಕ್ಕ ಹಾಕಿದ್ರೆ ಇನ್ಫ್ಲೇಷನ್ ಎಲ್ಲ ಆ್ಯಡ್ ಮಾಡಿಕೊಂಡು ಆ ಕಾರಣಕ್ಕಾಗಿ ಈ ಟ್ಯಾಕ್ಸನ್ನು ವಿಧಿಸಲಾಗಿತ್ತು. ಆದರೂ ಕೂಡ ಗರಿಷ್ಠ ಟ್ಯಾಕ್ಸ್ನ ಮಿತಿ ಎಂಬತ್ತೈದು ಲಕ್ಷ, ಎಂಬತ್ತೈದು percent plus ten percent charge. ಅಂದರೆ ಎಷ್ಟು ಆದಾಯಕ್ಕೆ ಎಷ್ಟು ತೆರಿಗೆಯನ್ನು ಕಟ್ಟಬೇಕಾಗಿತ್ತು ಇಂದಿರಾ ಗಾಂಧಿಯವರ ಈ ಬಜೆಟ್ನ ಪ್ರಕಾರ, ಅದರ ಒಂದು ಅಂಕಿಅಂಶವನ್ನು ಕೊಡ್ತೀನಿ. ಹತ್ತು ಸಾವಿರ ಆದಾಯವನ್ನೇ ಒಬ್ಬ ವ್ಯಕ್ತಿ ಗಳಿಸಿದ್ರೆ ಅವತ್ತಿಗೆ ತೆರಿಗೆ ಮತ್ತು ಸರ್ಚಾರ್ಜ್ ಎರಡೂ ಸೇರಿದ್ರೆ ಐದು ನೂರ ಐವತ್ತು ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಒಬ್ಬ ಮನುಷ್ಯ ವರ್ಷಕ್ಕೆ ಇಪ್ಪತ್ತು ಸಾವಿರ ದುಡಿತಾನೆ ಅಂದರೆ ಅವತ್ತಿನ ಕಾಲಕ್ಕೆ ಅವತ್ತಿನ ಕಾಲಕ್ಕೆ ಇಪ್ಪತ್ತು ಸಾವಿರ ಅಂದರೆ ಇವತ್ತಿನ ಮೌಲ್ಯ ಒಂದು ನಲವತ್ತು ಲಕ್ಷ ಬರುತ್ತೆ. ಎರಡು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ ಕಟ್ಟಬೇಕಾಗಿತ್ತು. ಐವತ್ತು ಸಾವಿರ ವಾರ್ಷಿಕ ಆದಾಯವಿದ್ದಂತಹ ವ್ಯಕ್ತಿ ಹತ್ತೊಂಬತ್ತುವರೆ ಸಾವಿರ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಎಪ್ಪತ್ತು ಸಾವಿರ ದುಡಿತಾನೆ ಒಬ್ಬ ವ್ಯಕ್ತಿ ಒಂದು ವರ್ಷಕ್ಕೆ ಅಂದರೆ ಆತ ಕಟ್ಟಬೇಕಾಗಿದ್ದಂತಹ ಟ್ಯಾಕ್ಸು ಮೂವತ್ನಾಲ್ಕು ಸಾವಿರದ ಐದುನೂರು, ಅಂದರೆ ಅರ್ಧಕ್ಕರ್ಧ. ಎಪ್ಪತ್ತು ಸಾವಿರ ದುಡಿದ್ರೆ ಅರ್ಧ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು ಗೌರ್ನಮೆಂಟ್ಗೆ. ಒಂದು ಲಕ್ಷ ದುಡಿತಾನೆ ಅಂತ ಇಟ್ಕೊಳ್ಳೋಣ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ವರ್ಷದಲ್ಲಿ, ಆ ಆತ ಐವತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಒಂದು ಲಕ್ಷ ದುಡಿದ್ರೆ ಆತನಿಗೆ ಸಿಗ್ತಾ ಇದ್ದಿದ್ದು ನಲವತ್ತು ಸಾವಿರ, ಉಳಿದ ಅರವತ್ತು ಸಾವಿರ ಟ್ಯಾಕ್ಸ್ ರೀತಿಯಲ್ಲಿ ಸರ್ಕಾರಕ್ಕೆ ಕಟ್ಟಬೇಕಾಗಿತ್ತು ಆತ. ಒಂದೂವರೆ ಲಕ್ಷ ದುಡಿದ್ರೆ ಅವತ್ತಿನ ಕಾಲಕ್ಕೆ ಆತ ಟ್ಯಾಕ್ಸ್ ಕಟ್ಟಬೇಕಾಗಿದ್ದು ಒಂದು ಲಕ್ಷದ ಐದು ಸಾವಿರದ ಎಂಟುನೂರು, ಅಂದರೆ ಆತನಿಗೆ ಸಿಗ್ತಾ ಇದ್ದಿದ್ದೇ ನಲವತ್ನಾಲ್ಕು ಸಾವಿರ. ಒಂದೂವರೆ ಲಕ್ಷ ದುಡಿದ್ರೆ ಆತ ಮನೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಿದ್ದು ನಲವತ್ನಾಲ್ಕು ಸಾವಿರ ಅಷ್ಟೇ. ಅಷ್ಟು ಪ್ರಮಾಣದಲ್ಲಿ ಟ್ಯಾಕ್ಸ್ ಇತ್ತು. ಐದು ಲಕ್ಷ ದುಡಿತಾನೆ ಅವತ್ತಿಗೆ ಸೂಪರ್ ರಿಚ್ ಆತ. ಐದು ಲಕ್ಷ ದುಡಿತಾನೆ ಒಂದು ವರ್ಷಕ್ಕೆ. ಇವತ್ತಿನ ಲೆಕ್ಕಾಚಾರ ಹಾಕೊಂಡ್ರೆ ಒಂದು ಐವತ್ತು ಕೋಟಿಗೆ ಬರಬಹುದು. ಐದು ಲಕ್ಷ ದುಡಿದ್ರೆ ನಾಲ್ಕು ಲಕ್ಷದ ನಲವತ್ತೈದು ಸಾವಿರವನ್ನು ಟ್ಯಾಕ್ಸ್ ರೂಪದಲ್ಲೇ ಕಟ್ಟಬೇಕಾಗಿತ್ತು. ಆತ ಮನೆಗೆ ಕೇವಲ ಐವತ್ತೈದು ಸಾವಿರ ಅಷ್ಟೇ ತೆಗೆದುಕೊಂಡು ಹೋಗೋದಕ್ಕೆ ಅವಕಾಶ ಇತ್ತು ಅವತ್ತಿನ ಇಂದಿರಾ ಗಾಂಧಿಯವರ ಟ್ಯಾಕ್ಸ್ ಪ್ರಕಾರ.
ಸೂಪರ್ ರಿಚ್ ಅವನು, ಸೂಪರ್ ರಿಚ್ ಹತ್ತು ಲಕ್ಷ ದುಡಿತಾನೆ ಒಂದು ವರ್ಷಕ್ಕೆ ಅಂದರೆ ಆತ ಕಟ್ಟಬೇಕಾದಂತಹ ಟ್ಯಾಕ್ಸು ಒಂಬತ್ತು ಲಕ್ಷದ ಮೂವತ್ತ್ಮೂರು ಸಾವಿರದ ಎಂಟುನೂರು ರೂಪಾಯಿ. ಅಂದರೆ ಅವನೊಂದು ಅರವತ್ನಾಲ್ಕು ಸಾವಿರ ರೂಪಾಯಿ ಅಷ್ಟೇ ತೆಗೆದುಕೊಂಡು ಹೋಗ್ತಾ ಇದ್ದ. ಹತ್ತು ಲಕ್ಷ ರೂಪಾಯಿ ದುಡಿದ್ರೆ ಆತ ಮನೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಿದ್ದು ಅರವತ್ನಾಲ್ಕು ಸಾವಿರ ಅಷ್ಟೇ. ಒಂಬತ್ತು ಲಕ್ಷದ ಮೂವತ್ತ್ಮೂರು ಸಾವಿರದ ಎಂಟುನೂರು ರೂಪಾಯಿಯನ್ನ ಆತ ಆದಾಯ ತೆರಿಗೆ ರೂಪದಲ್ಲಿ ಸರ್ಕಾರಕ್ಕೆ ಪಾವತಿ ಮಾಡಬೇಕಾಗಿತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.